ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್‌ಸಿ ಎಸ್‌ಟಿ ನೌಕರರ ಸಮನ್ವಯ ಸಮಿತಿಯಿಂದ ಹಮ್ಮಿಕೊಂಡಿದ್ದ ನಿವೃತ್ತ ನೌಕರರಿಗೆ ಸನ್ಮಾನ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್‌ಸಿ ಎಸ್‌ಟಿ ನೌಕರ ಸಮನ್ವಯ ಸಮಿತಿ ಚಿಂತಾಮಣಿ ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರನ್ನಾಗಿ ಎಂಕೆ ನರಸಿಂಹಯ್ಯ, ಗೌರವಾಧ್ಯಕ್ಷರನ್ನಾಗಿ ನಂಜುಂಡಪ್ಪ, ಕೋಶಾಧ್ಯಕ್ಷರಾಗಿ ಸಿ ನಂಜುಂಡಪ್ಪ, ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಡಿಎಂ ನಾಗರಾಜ್, ಹಿರಿಯ ಉಪಾಧ್ಯಕ್ಷರನ್ನಾಗಿ ವಿಎನ್ ಕೃಷ್ಣಪ್ಪ, ಉಪಾಧ್ಯಕ್ಷರುಗಳಾಗಿ TN Shivanand, MD Venkatesh, LIC Lakshman, ಖಜಾಂಚಿಯಾಗಿ KM Shivaprasad, ಸಹಕಾರ್ಯದರ್ಶಿಯಾಗಿ K N Narayanaswamy, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಎಂ ಪಾರ್ವತಮ್ಮ, ಸಂಘಟನಾ ಕಾರ್ಯದರ್ಶಿಯಾಗಿ ವಿ ನರಸಿಂಹಪ್ಪ, ಲೆಕ್ಕ ಪರಿಶೋಧಕರಾಗಿ ವಿ ಮಂಜುನಾಥ್, ವಕ್ತಾರರಾಗಿ ಕೃಷ್ಣಪ್ಪಾಜಿ, ಗೌರವ ಕಾರ್ಯದರ್ಶಿಯಾಗಿ ಮಂಜುನಾಥ್, ಜಂಟಿ ಕಾರ್ಯದರ್ಶಿಯಾಗಿ ಆಂಜನೇಯ ವಿ, ಕ್ರೀಡಾ ಕಾರ್ಯದರ್ಶಿಯಾಗಿ ವೆಂಕಟರಮಣಪ್ಪ ಇವರುಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್‌ಸಿ ಎಸ್‌ಟಿ ನೌಕರರ ಸಮನ್ವಯ ಸಮಿತಿಯ ವಿಭಾಗೀಯ ಉಪಾಧ್ಯಕ್ಷ ಎಸ್ ಪ್ರದೀಪ್ ರವರ ಅಧ್ಯಕ್ಷತೆಯಲ್ಲಿ ಆಯ್ಕೆ ಮಾಡಿ ಅಭಿನಂದಿಸಿ ಉತ್ತಮವಾಗಿ ಸಂಘದ ಅಭಿವೃದ್ಧಿ ಹಾಗೂ ಸಂಘಟನೆಯನ್ನ ಮಾಡುವಂತೆ ಶುಭ ಕೋರಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸೇವೆಯಿಂದ ನಿವೃತ್ತರಾದ ನೌಕರರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ ಫಲತಾಂಬೂಲ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲ ಟೀಮೆಲ್ಲ ನಿಲ್ಲಿಸ್ಬಿಟ್ಟು ಒಂದು ಗ್ರೂಪ್ ಫೋಟೋ ತಗೊಂಡು ಯಾರು ಹಂಗೆ ಇದ್ರು.
ಅದಕ್ಕಿಂತ ಮೊದಲು ನೂತನವಾಗಿ ಈ ಒಂದು SC/ST ಸಮನ್ವಯ ಸಮಿತಿಗೆ ನಾನು ಆಗಲೇ ಹೇಳ್ದಂಗೆ ಹೊಸ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆ ನಂತರದಲ್ಲಿ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋದು ಅರ್ಥಪೂರ್ಣ ಅಂತ ಹೇಳ್ತಾ, ಈಗ ಏನು ಈ ಸಂಘಕ್ಕೆ ಹೊಸದಾಗಿ ಆಯ್ಕೆಯಾಗಿದ್ದಾರೆ ಅದರಲ್ಲಿ MK Narasimhaiah ಅಂತ ನೂತನ ಅಧ್ಯಕ್ಷನಾಗಿ ನಾವು ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಕೈ ಎತ್ತಿ ಸರ್, ಕೈ ಎತ್ತಿ,
ಹಾಗೆ ಎಂ ನಂಜುಂಡಪ್ಪ ಗೌರವಾಧ್ಯಕ್ಷರಾಗಿ ಅವರನ್ನ ಆಯ್ಕೆ ಮಾಡಿದ್ದೀವಿ.
ಕೈ ಎತ್ತಪ್ಪ.
ಹಾಗೆ ಸಿ ನಂಜುಂಡಪ್ಪ KEB department ಅವರನ್ನು ಕೋಶಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು DM Nagaraju ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಒಂದು ಸಂಘಕ್ಕೆ ಮತ್ತೆ ಪುನಃ ನಾವು ಆಯ್ಕೆ ಮಾಡಿದ್ದೀವಿ. ಮತ್ತು TN Shivananda ಈ ಸಂಘದ ಒಬ್ಬ ಉಪಾಧ್ಯಕ್ಷರನ್ನಾಗಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಆಮೇಲೆ VN Krishnappa ಹಿರಿಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು MD Venkat ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಲಕ್ಷ್ಮಣ್ LK ಉಪಾಧ್ಯಕ್ಷರು ಮತ್ತೋರ್ವ ಉಪಾಧ್ಯಕ್ಷರಾಗಿ, ಮತ್ತು ಖಜಾಂಚಿಯಾಗಿ ನನ್ನನ್ನೇ ಆಯ್ಕೆ ಮಾಡಿದ್ದಾರೆ ಶಿವಪ್ರಸಾದ್ ಅಂತ. ಈ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಕೆಲವು.
ಎಲ್ಲರಿಗೂ ಕೂಡ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಭಾರತ ದೇಶದ ಪ್ರಪಂಚದ ಜ್ಞಾನಿಯಾದಂತಹ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ನಾವೆಲ್ಲರೂ ಕೂಡ ಪುಷ್ಪಾರ್ಚನೆ ಮಾಡಿ ಈ ದಿನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿರ್ತಕ್ಕಂಥದ್ದು ಸಂತಸದ ವಿಷಯ. ಆ ನಿಟ್ಟಿನಲ್ಲಿ ಏನು ಅಂಬೇಡ್ಕರ್ ಅವರ ಆಶೆ ಇದೆ, ನಮ್ಮ SC ST ನೌಕರರ ಹಿಂದುಳಿದವರ ಇವರ ಒಂದು ಶ್ರೇಯೋಭಿವೃದ್ಧಿಗೋಸ್ಕರ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಶ್ರಮವಹಿಸಿ ಯಾವುದೇ ಜನಾಂಗಕ್ಕೂ ತೊಂದರೆಯಾಗದ ರೀತಿಯಲ್ಲಿ ನಾವು ಈ ಸಂಘವನ್ನು ಮತ್ತಷ್ಟು ಮುನ್ನಡೆಸಿಕೊಂಡು ಹೆಚ್ಚಿನ ನಮ್ಮ ಜನಾಂಗದವರನ್ನು ಇನ್ನೂ ಹೆಚ್ಚು ಹೆಚ್ಚು ಓದಲಿಕ್ಕೆ ಅವಕಾಶಗಳನ್ನು.
ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಪದಾಧಿಕಾರಿಗಳ ಅಧ್ಯಕ್ಷರು ಆಯ್ಕೆ ಮಾಡ್ತಾಯಿದ್ವಿ. ನರಸಿಂಹಪ್ಪ ಅವ್ರನ್ನ ಆಯ್ಕೆ ಮಾಡಿದ್ವಿ. ಪ್ರಧಾನ ಕಾರ್ಯದರ್ಶಿಯಾಗಿ DM Nagaraj ಅವ್ರನ್ನ ಆಯ್ಕೆ ಮಾಡಿದ್ವಿ. ಗೌರವಾಧ್ಯಕ್ಷರಾಗಿ ನಂಜುಂಡಪ್ಪನ ಮಾಡಿದ್ವಿ. ಖಜಾಂಚಿಯಾಗಿ ನಮ್ಮ ಶಿವಪ್ರಸಾದ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ನಾವು ಒಳ್ಳೆ ತಾಲೂಕಲ್ಲಿ ಒಳ್ಳೆ ಸಂಘಟನೆ ಮಾಡಬೇಕೆಂದು ಡಿಸೈಡ್ ಮಾಡಿ ಹೊಸ ಅಧ್ಯಕ್ಷನ ನೇಮಕ ಮಾಡಿ ಇವತ್ತಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಂಘಟನೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇವತ್ತಿಂದನೇ ಮೆಂಬರ್ಶಿಪ್ಪು ಫಾರಮ್ಸು ಕೊಡ್ತಾಯಿದ್ವಿ. ಇವತ್ತಿಂದ ಎಲ್ಲ SC SC ಎಲ್ಲ ಇಲಾಖೆಯಲ್ಲಿ ಹೋಗಿ ಮೆಂಬರ್ಶಿಪ್ ಮಾಡ್ತಾಯಿದ್ವಿ. ಆಮೇಲೆ SLC PUC next ದಿನಾಂಕದಲ್ಲಿ ಡೇಟು ಫಿಕ್ಸ್ ಮಾಡಿ ಒಳ್ಳೆ ನಮ್ಮಲ್ಲಿ ಈ ಸತಿ SLCಯಲ್ಲಿ 300 ಜನ 90% ಮೇಲೆ ಬಂದಿದ್ದಾರೆ. PUCಯಲ್ಲಿ 100 ಜನ ಹೈಯೆಸ್ಟ್ ಆಗಿ ಬಂದಿದ್ದಾರೆ. ಅವ್ರಿಗೆಲ್ಲ ಲಿಸ್ಟ್ ತೊಗೊಂಡಿದ್ದೀವಿ ಆಲ್ರೆಡಿ. ಇವಾಗ ಡೇಟ್ ಫಿಕ್ಸ್ ಮಾಡಿ ಆ ಹತ್ತಿರದಲ್ಲಿ ಅನೌನ್ಸ್ ಮಾಡ್ತೀವಿ. ಆಮೇಲೆ ಸಂಘಟನೆಯಿಂದ ಕ್ಲೀನಾಗಿ ಡೆವಲಪ್ಮೆಂಟ್ ಮಾಡಬೇಕೆಂದು ಎಲ್ಲ ಪದಾಧಿಕಾರಿಗಳು, ಹೊಸ ಪದಾಧಿಕಾರಿಗಳಿಗೆಲ್ಲ ಸೂಚನೆ ಮಾಡ್ತಾಯಿರ್ತೀವಿ. ದಯವಿಟ್ಟು ಮುಂದೆ ಎಲ್ಲ ಸಂಘಟನೆ ಜೋರಾಗಿ ಮಾಡ್ತೀವಿ.